ಬಾಗಲಕೋಟೆ ಜಿಲ್ಲೆ ಕರ್ನಾಟಕ ಸರಕಾರ, ಕಾರ್ಮಿಕ ಇಲಾಖೆ, ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ, ಸಾರಿಗೆ ಇಲಾಖೆ, ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ಪಂಚಾಯತ ಇವರ ಸಹಯೋಗದಲ್ಲಿ ದಿನಾಂಕ ಜುಲೈ 23, 2025 ರಂದು ಮಧ್ಯಾಹ್ನ 3 ಗಂಟೆಗೆ ಜಿಲ್ಲೆಯ ವಿವಿಧ ವರ್ಗಗಳ ಅಸಂಘಟಿತ ಕಾರ್ಮಿಕರಿಗೆ SmartCardವಿತರಣೆಯ ಹಾಗೂ ವಿವಿಧ ಯೋಜನೆಗಳ ಅರಿವು ಕಾರ್ಯಕ್ರಮದ ಉದ್ಘಾಟನೆಯು ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡರ ನೇತೃತ್ವದಲ್ಲಿ ಹಾಗೂ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಆರ್ಬಿ ತಿಮ್ಮಾಪೂರರ ಘನೋಪಸ್ಥಿತಿಯಲ್ಲಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಕಾರ್ಮಿಕ ಸಚಿವ ಸಂತೋಷ ಲಾಡರು ಉದ್ಘಾಟನೆ ಪರ ಹಾಗೂ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಆರ್ಬಿ ತಿಮ್ಮಾಪೂರರು ಉಪಸ್ಥಿತಿಯ ಪರ ಹಾಗೂ ಜಂಟಿ ಕಾರ್ಮಿಕಾಯುಕ್ತರು ಮತ್ತು ಜಂಟಿ ಕಾರ್ಯದರ್ಶಿಗಳಾದ ಡಾಕ್ಟರ್ ಎಸ್ಬಿ ರವಿಕುಮಾರ ಕೆಎಲ್ಎಸ್ರು ಪ್ರಾಸ್ತಾವಿಕ ಪರ ಹಾಗೂ ಬೆಳಗಾವಿ ವಿಭಾಗದ ಸಹಾಯಕ ಕಾರ್ಮಿಕ ಆಯುಕ್ತರಾದ ಕೆಬಿ ನಾಗರಾಜರು ಸ್ವಾಗತ ಪರ ಮಾತನಾಡಿ, ರಾಜ್ಯಾದಾದ್ಯಂತ ಪ್ರವಾಸ ಕೈಗೊಂಡು ದೇಶದಲ್ಲಿ 83% ರಷ್ಟಿರುವ ಅಸಂಘಟಿತ ಕಾರ್ಮಿಕರಿಗೆ ಸಾಮಾಜಿಕ ಮತ್ತು ಆರ್ಥಿಕ ಭದ್ರತೆ ಕಲ್ಪಿಸುವುದೇ ಉದ್ದೇಶವಾಗಿದೆ. ಅದರ ಭಾಗವಾಗಿ ಅಂಬೇಡ್ಕರ್ ಸಹಾಯಹಸ್ತ ಯೋಜನೆ, ರಾಜ್ಯ ಖಾಸಗಿ ವಾಣಿಜ್ಯ ಸಾರಿಗೆ ಕಾರ್ಮಿಕರಿಗೆ ಅಪಘಾತ ಪರಿಹಾರ ಯೋಜನೆ ಹಾಗೂ ರಾಹುಲ್ ಗಾಂಧಿಯವರ ಕನಸಿನ ರಾಜ್ಯ ಗಿಗ್ ಕಾರ್ಮಿಕ ಯೋಜನೆ, ದಿನಪತ್ರಿಕೆ ವಿತರಕರಿಗೆ ಅಪಘಾತ ಪರಿಹಾರ ಮತ್ತು ವೈದ್ಯಕೀಯ ಸೌಲಭ್ಯ ಯೋಜನೆ, ರಾಜ್ಯ ಮೋಟಾರು ಸಾರಿಗೆ ಹಾಗೂ ಸಿನಿಮಾ ಮತ್ತು ಸಾಂಸ್ಕೃತಿಕ ಕಾರ್ಮಿಕರು ಸೇರಿ ಒಟ್ಟು ಕರ್ನಾಟಕ ರಾಜ್ಯದಲ್ಲಿ 91 ವರ್ಗಗಳು ಈ ಅಸಂಘಟಿತ ಕಾರ್ಮಿಕರ ಯೋಜನೆಗೆ ವ್ಯಾಪ್ತಿಗೆ ಒಳಪಡುವ ಹಾಗೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ದೊರೆಯುವ ಸೌಲಭ್ಯಗಳು ಪ್ರಸ್ತಾಪವಾದವು. ನಂತರ ಕಾರ್ಮಿಕ ಸಚಿವ ಸಂತೋಷ ಲಾಡರು ನೀತಿ ಆಯೋಗದ ವರದಿ ಪ್ರಕಾರ ಕರ್ನಾಟಕದಲ್ಲಿ 90% ರಷ್ಟು ಜನತೆ ಅಸಂಘಟಿತರಾಗಿದ್ದು ಹಾಗೂ 85% ರಷ್ಟು ಜನ, ಅಂದರೆ ಸುಮಾರು 1 ಕೋಟಿ 6 ಲಕ್ಷ ಜನರು ಈ ಶ್ರಮ ಪೋರ್ಟಲ್ನಲ್ಲಿ ನೋಂದಣಿ ಮಾಡಿಸಿದ ಅಂಕಿ ಸಂಖ್ಯೆಯನ್ನು ಪ್ರಸ್ತಾಪಿಸಿದರು. ನಂತರ ದೇಶದಲ್ಲಿನ ರಸ್ತೆ ಅಪಘಾತಗಳ ಬಗ್ಗೆ ಅಂಕಿ ಸಂಖ್ಯೆ ಮಾಹಿತಿ ನೀಡುತ್ತಾ, ರಾಜ್ಯದಲ್ಲಿ ದಿನಕ್ಕೆ 480 ರಸ್ತೆ ಅಪಘಾತಗಳಾಗಿ ಒಂದು ವರ್ಷಕ್ಕೆ 18ರಿಂದ 45 ವಯಸ್ಸಿನೊಳಗಿನ 60ರಿಂದ 70ರಷ್ಟು, ಅಂದರೆ ಸುಮಾರು 1,60,000 ಜನತೆ ಸಾವಿಗೀಡಾಗುತ್ತಿರುವ ಬಗ್ಗೆ ಹಾಗೂ ದೇಶದ ಜಿಡಿಪಿ 3% ರಷ್ಟು, ಅಂದರೆ ದೇಶದಲ್ಲಿ ನೇರವಾಗಿ 6 ಲಕ್ಷ ಜನ ಮತ್ತು ಅನಾನುಕೂಲತೆಯಿಂದ ಪರೋಕ್ಷವಾಗಿ 18 ಲಕ್ಷ ಜನರು ಅಪಘಾತದಿಂದ ಸಾವಿಗೀಡಾಗುತ್ತಿದ್ದು, ಜಿಲ್ಲೆಯ ಡಿಸಿ ಮತ್ತು ಎಸ್ಪಿಗಳು ಜನತೆಯಲ್ಲಿ ಅರಿವು ಮೂಡಿಸುವುದರ ಮುಖಾಂತರ ಅಪಘಾತಗಳು ತಡೆಯಬೇಕೆಂದು ಸಲಹೆ ನೀಡಿದರು.
ನಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರಕಾರದ ಐದು ಗ್ಯಾರಂಟಿಗಳು, ಯುಪಿಎ ಸರಕಾರದಲ್ಲಿ ರೈತರ 73,000 ಕೋಟಿ ರೂಪಾಯಿಗಳು ಮತ್ತು ಸಿದ್ದರಾಮಯ್ಯನವರ 2013ರಿಂದ 18ರ ಅಧಿಕಾರಾವಧಿಯಲ್ಲಿ 8,500 ಕೋಟಿ ರೂಪಾಯಿಗಳನ್ನು ಸಾಲಮನ್ನಾ ಸೇರಿ ಕಾಂಗ್ರೆಸ್ ಸರಕಾರದ ಜನಪರ ಸಾಧನೆಗಳನ್ನು ಬಿಚ್ಚಿಟ್ಟರು. ನಂತರ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಬಿಜೆಪಿ ಸರಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ ಅವರು, 2016ರಲ್ಲಿ ನೋಟು ಅಪಮಾನ್ಯೀಕರಿಸಿ 123 ಜನರಿಗೆ ಸಾವಿಗೆ ಕಾರಣವಾದ ಬಗ್ಗೆ ಹಾಗೂ ಆರ್ಬಿಐ ಬ್ಯಾಂಕಿನ ವರದಿ ಉಲ್ಲೇಖಿಸುತ್ತಾ, ಉದ್ದಿಮೆದಾರರಲ್ಲಿ 16% ರಷ್ಟಿರುವ ವರ್ಗದವರಿಗೆ 12% ರಷ್ಟು ಬಡ್ಡಿದರ ಸಾಲ ಕಡಿತ ಹಾಗೂ 12% ರಷ್ಟಿರುವರಿಗೆ 10% ರಷ್ಟು ಬಡ್ಡಿದರ ಕಡಿತ ಮಾಡಿ ಸರಕಾರದ ಬೊಕ್ಕಸಕ್ಕೆ ನಷ್ಟುಂಟು ಮಾಡಿದ್ದು ಹಾಗೂ 1,73,000 ರೈತರು ಆತ್ಮಹತ್ಯೆಗೆ ಶರಣಾಗಿದ್ದು ಮತ್ತು 1,04,000 ನಿರುದ್ಯೋಗಿಗಳ ಸಾವು ಹಾಗೂ 2014ರಿಂದ 2025 ರ ಅವಧಿಯಲ್ಲಿ ಬಿಜೆಪಿ ಸರಕಾರವು 225 ಲಕ್ಷ ಕೋಟಿ ಸಾಲ ಮಾಡಿ ದೇಶವನ್ನು ದಿವಾಳಿ ಅಂಚಿಗೆ ತಂದು ನಿಲ್ಲಿಸಿದೆ ಎಂದು ಹರಿಹಾಯುತ್ತಾ ತಮ್ಮಾಕ್ರೋಶ ಹೊರಹಾಕಿದರು. ನಂತರ ಜನತೆಯು ಯಾವ ಸರಕಾರವು ಸರ್ವಜನಾಂಗಕ್ಕೆ ಅನುಕೂಲೆಂದು ಯೋಚಿಸಿ ಡಾಕ್ಟರ್ ಬಾಬಾಸಾಹೇಬರು ರಚಿಸಿದ ಸಂವಿಧಾನದನ್ವಯ ಜಾತ್ಯತೀತ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಿಕೊಂಡು ಹೋಗಬೇಕೆಂದು ಮನವಿ ಮಾಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಮತ್ತು ಹುನಗುಂದ ಮತಕ್ಷೇತ್ರದ ಶಾಸಕ ವಿಜಯಾನಂದ ಕಾಶಪ್ಪನವರರು ಹಾಗೂ ಬೀಳಗಿ ಮತಕ್ಷೇತ್ರದ ಶಾಸಕ ಜಿಟಿ ಪಾಟೀಲ, ಬದಾಮಿ ಮತಕ್ಷೇತ್ರದ ಶಾಸಕ ಆರ್ಬಿ ಚಿಮ್ಮನಕಟ್ಟಿ, ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಎಸ್ಜಿ ನಂಜಯ್ಯನಮಠ ಹಾಗೂ ಜಿಲ್ಲಾಧಿಕಾರಿಗಳಾದ ಸಂಗಪ್ಪ, ಜಿಲ್ಲಾ ಪಂಚಾಯತ ಮುಖ್ಯ ಕಾರ್ಯನಿರ್ವಾಹಕರಾದ ಶಶಿಧರ ಕುರೇರ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಸಿದ್ಧಾರ್ಥ ಗೋಯಲ್, ಉಪಕಾರ್ಮಿಕಾಯುಕ್ತರಾದ ಡಿಜಿ ನಾಗೇಶ, ಜಿಲ್ಲಾ ಕಾರ್ಮಿಕಾಧಿಕಾರಿ ರಮೇಶ ಸುಂಬಡ ಸೇರಿದಂತೆ ಇತರೆ ಅಧಿಕಾರಿಗಳು ಸ್ಮಾರ್ಟ್ ಕಾರ್ಡ್ ವಿತರಣೆ ಹಾಗೂ ವೇದಿಕೆ ಅಲಂಕರಿಸಿದ್ದರು. ಹಾಗೂ ಕಾರ್ಯಕ್ರಮದಲ್ಲಿ ಜಿಲ್ಲೆ ಹಾಗೂ ಎಲ್ಲ ತಾಲೂಕುಗಳಿಂದ ಅಸಂಘಟಿತ ಮತ್ತು ಸಂಘಟಿತ ಕಾರ್ಮಿಕರು ಉಪಸ್ಥಿತರಿದ್ದರು. LOK NAYAKA (ಕನ್ನಡ ನ್ಯೂಸ್) ಬ್ಯೂರೋ ರಿಪೋರ್ಟ್, ಬಾಗಲಕೋಟೆ.
ನೋಂದಾಯಿಸಿ ಅವರಿಗೆ ಸ್ಮಾರ್ಟ್ ಕಾರ್ಡ್ ಅನ್ನು ನೀಡಲಾಗ್ತಾ ಇದೆ ಹಾಗೂ ಅನೇಕ ಬಗೆಯ ಸವಲತ್ತುಗಳನ್ನು ಕೊಡಲಾಗ್ತಾ ಇದೆ. ಇಂತಹ
ಬಸವಣ್ಣನವರ ಕಾಲದಲ್ಲಿ ಕಾಯಕ ಎಂಬ ತತ್ವದಡಿನಲ್ಲಿ ಆಗ ಎಲ್ಲ ಕಾಯಕ ಜೀವಿಗಳನ್ನ ಒಂದೆಡೆ ಕಾರ್ಮಿಕರು, ESI ಸೌಲಭ್ಯ, PF, gratuity ಯಾವುದು ಇಲ್ಲದೆ ಇರುವಂತವ್ರು, ಅಂಥವ್ರು 83%ರಷ್ಟಿದ್ದಾರೆ. ಅವ್ರಿಗೆ ಯಾವುದೇ ಯೋಜನೆಗಳಿರಲಿಲ್ಲ. ಆದ್ರೆ ಇವತ್ತು ನೋಡಿ, ಕತ್ತಲಲ್ಲಿ ಇರುವ ಕತ್ತಲ ಜಾಗದಲ್ಲಿ ಒಂದು ದೀಪ ಹಚ್ಚಿದ್ರೆ ಅದು ಹೇಗೆ ಬೆಳಗುತ್ತೋ ಹಾಗೆ ಒಂದೊಂದು ಯೋಜನೆ ಎನ್ನುವಂತ ದೀಪಗಳನ್ನ ಇವತ್ತು ಹಲವಾರು ದೀಪಗಳನ್ನು ಹಚ್ಚೋದ್ರ ಮೂಲಕ ಅಸಂಘಟಿತ ಕಾರ್ಮಿಕರ ಬದುಕಲ್ಲಿ ಬೆಳಕನ್ನು ಮೂಡಿಸಿರುವಂತ ನಮ್ಮ ಸಂತೋಷ್ ಲಾಡ್ ಸಾಹೇಬರು ಸಾಕಷ್ಟು ಯೋಜನೆಗಳನ್ನ ತಂದಿದ್ದಾರೆ.
ಒಂದು ಅವರ ಬಗ್ಗೆ ಇದ್ದಂತ ಅಭಿಮಾನವನ್ನ ಶಾಶ್ವತವಾಗಿ ಉಳಿಸಬೇಕು ಅನ್ನುವಂತ ಕಾರಣಕ್ಕೆ ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಯೋಜನೆ ಅನ್ನುವಂತ ಯೋಜನೆಯನ್ನ ಜಾರಿಗೆ ತರೋದ್ರ ಮೂಲಕ ಒಟ್ಟು 91 ವರ್ಗದ ಕಾರ್ಮಿಕರನ್ನ ಇದರಲ್ಲಿ ಸೇರ್ಪಡೆಗೊಳಿಸಿದ್ದಾರೆ. ಅದರಲ್ಲಿ ಹಮಾಲರು, ಚಿಂದಿ ಆಯುವವರು, ಟೈಲರ್ಗಳು, ಗೃಹ ಕಾರ್ಮಿಕರು, ಅಗಸರು, ಅಲೆಮಾರಿಗಳು, ಬಟ್ಟಿ ಕಾರ್ಮಿಕರು, ನೇಕಾರರು, ಹೀಗೆ 91 ವರ್ಗ, ಯಾವ ವರ್ಗದ ಒಂದು ಕಾರ್ಮಿಕರನ್ನು ಕೂಡ ಬಿಟ್ಟಿಲ್ಲ. ಈ ಒಂದು ಸ್ಕೀಮ್ ನಲ್ಲಿ ತಂದಿರುವಂತಹದ್ದು ಸುಮಾರು 50 ಲಕ್ಷ ಕಾರ್ಮಿಕರು ಇದರಲ್ಲಿ ಬರ್ತಾರೆ. ಅವ್ರಿಗೆ ಅಪಘಾತದಲ್ಲಿ ಏನಾದ್ರೂ ಮರಣ ಹೊಂದಿದ್ರೆ 1 ಲಕ್ಷ ರೂಪಾಯಿ, ಶಾಶ್ವತ ಅಂಗಹೀನತೆ ಆದ್ರೆ 1 ಲಕ್ಷ ರೂಪಾಯಿ.
ಸ್ಮಾರ್ಟ್ ಕಾರ್ಡ್ ವಿತರಣೆ ಸರ್ಕಾರದಲ್ಲಿರ್ತಕ್ಕಂಥ ಎಲ್ಲರ ಪರವಾಗಿ ಕಟ್ಟ ಕಡೆಯ ವ್ಯಕ್ತಿ ಸದಾ ಸ್ವಾಭಿಮಾನದಿಂದ ಬದುಕಬೇಕು ಅಂತಕ್ಕಂಥ ದೃಷ್ಟಿ ಇಟ್ಕೊಂಡು ಸಿದ್ದರಾಮಯ್ಯನವರು ಏನ್ ಮಾಡಿದ್ರು, ನಿಮಗೆ ಅನ್ನ ಕೊಟ್ಟರು. ಆದವರು ಇನ್ನೊಂದು ಮನೆಗೆ ಹೋಗಿ ಅನ್ನಕ್ಕಾಗಿ ಕೈ ಚಾಚಬಾರ್ದು ಅಂತಕ್ಕಂಥ ಕಾರ್ಯಕ್ರಮ. ಅದ್ರ ಜೊತೆ ಜೊತೆಗೇನ ನಮ್ಮ ಕಾರ್ಮಿಕ ಸಚಿವರು ಏನ್ ಹೇಳಿದ್ರು, ಈ ದುಡಿಯುವ ವರ್ಗ ನೆಮ್ಮದಿಯಿಂದಿರಬೇಕು, ಸ್ವಾಭಿಮಾನದಿಂದಿರಬೇಕು, ಅವ್ರು ಯಾವತ್ತೂ ನೋವನ್ನು ಅನುಭವಿಸಬಾರ್ದು, ಇವರು ಅಸಂಘಟಿತರಿದ್ದಾರೆ, ಸಂಘಟಿತರೆಲ್ಲರೂ ಕೂಡ ಇವ್ರಿಗೆ ತೊಂದರೆ ಆಗಬಾರ್ದು, ಯಾವುದೇ ಒಬ್ಬ ಮಾಲೀಕ ಅವಮಾನಿಸಬಾರ್ದು. ಅದಕ್ಕಾಗಿ ಅವರು ಹಲವು ಕಾನೂನುಗಳನ್ನು ತರಬೇಕು. ಅವರು ನೆಮ್ಮದಿಯಿಂದ ಸ್ವಾಭಿಮಾನದಿಂದ ಈ ನಾಡಿನ
ಸಮಾರಂಭದ ನಮ್ಮ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳನ್ನ ಪ್ರವಾಸವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಿಮ್ಮ ಜಿಲ್ಲೆಗೆ ಬಂದಿದ್ದೀವಿ ಬಂಧುಗಳ ಸಂಖ್ಯೆ ತಾವು ಸೇರಿದಕ್ಕೆ ನನ್ನ ಸರ್ಕಾರದ ಪರವಾಗಿ, ನನ್ನ ವೈಯಕ್ತಿಕ ಪರವಾಗಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮಾಡ್ತೇನೆ. ಭಾರತ ದೇಶದಲ್ಲಿ ಸುಮಾರು 90% ಅಷ್ಟು ಜನರು ಅಸಂಘಟಿತ ಕಾರ್ಮಿಕರಾಗಿರ್ತಾರೆ ಬಂಧುಗಳೇ. ಅದಕ್ಕೆ ಅನ್ಆರ್ಗನೈಸ್ ಸೆಕ್ಟರ್ ಅಂತ ನಾವು ಹೇಳ್ತೀವಿ. ನೀತಿ ಆಯೋಗದ ರಿಪೋರ್ಟ್ ಪ್ರಕಾರ ಕರ್ನಾಟಕದಲ್ಲಿ, ಭಾರತ ದೇಶದಲ್ಲಿ 90% ಜನರು ಇವತ್ತು ಅನ್ಆರ್ಗನೈಸ್ ಸೆಕ್ಟರ್ ನಲ್ಲಿ ಇದ್ರೆ, ಕರ್ನಾಟಕದಲ್ಲಿ ಸುಮಾರು 85% ಇದ್ದಾರೆ. ನಮ್ಮ ಈ ಶ್ರಮ ಪೋರ್ಟಲ್ ನಲ್ಲಿ ಸುಮಾರು 1 ಕೋಟಿ 6 ಲಕ್ಷ ಜನ ರಿಜಿಸ್ಟರ್ ಆಗಿರ್ತಕ್ಕಂಥದ್ದಿದೆ. ನಮಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಸುಮಾರು 1 ಕೋಟಿ 60 ಲಕ್ಷ ಜನ ಈ ಅನ್ಆರ್ಗನೈಸ್ ಸೆಕ್ಟರ್ ಕರ್ನಾಟಕದಲ್ಲಿದ್ದಾರೆ ಬಂಧುಗಳೇ.
ಇವತ್ತು ನಾವಿಲ್ಲಿ ಸೇರಿರ್ತಕ್ಕಂಥದ್ದು ಎಲ್ಲ ಅಸಂಘಟಿತ ಕಾರ್ಮಿಕರಿಗೆ ಅನುಕೂಲ ಆಗ್ಬೇಕಂತ ಹೇಳಿ ಇವತ್ತು 91 ವರ್ಗಗಳಿಗೆ ಯಾವ ಬಡವರು ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಎಲ್ಲ ಸಣ್ಣ ಸಣ್ಣ ಸಮಾಜನ ಗುರುತಿಸಿ ಅವರಿಗೆ ಪ್ರಪ್ರಥಮ ಬಾರಿಗೆ ಅವರಿಗೆ ಕಾರ್ಡ್ ಕೊಡಬೇಕು, ಸ್ಮಾರ್ಟ್ ಕಾರ್ಡ್ ಕೊಡಬೇಕು, ಅವ್ರನ್ನ ಗುರುತಿಸಿ ನಾವೆಲ್ಲ ಇಲ್ಲಿ ಸೇರಿದ್ದೀವಿ ಬಂಧುಗಳೇ. ಅದಕ್ಕಾಗಿ ಇವತ್ತು ಈ ಕಾರ್ಯಕ್ರಮ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ನಮ್ಮ 3 ಬಿಲ್ಗಳನ್ನ ತಂದಿದ್ದೇವೆ. ಒಂದು ಗಿಗ್ ಬಿಲ್. ಗಿಗ್ ಬಿಲ್ ಅಂದ್ರೆ ಏನಂತಂದ್ರೆ, ಯಾರು ಬೆಂಗಳೂರಿನಂತ ಶಹರಿನಲ್ಲಿ ಮುಂದೆ ನಿಮ್ಮ ಬಿಜಾಪುರ, ಬಾಗಲಕೋಟೆ, ದಾವಣಗೆರೆ ಎಲ್ಲ ಕಡೆ ಆಗ್ತಾರೆ. ಯಾರು ಆನ್ಲೈನ್ ಟ್ರಾನ್ಸ್ಪೋರ್ಟ್ ಅಂದ್ರೆ ಸ್ವಿಗ್ಗಿ, ಝೊಮ್ಯಾಟೊ, ಅಮೆಜಾನ್ ಈ ತರ ಆನ್ಲೈನ್ ಪ್ಲಾಟ್ಫಾರ್ಮ್ ನಲ್ಲಿ ಕೆಲಸ ಮಾಡತಕ್ಕಂಥವ್ರು ಯಾವ ಪಾರ್ಸಲ್ಗಳು ಹೋಟ್ಲಿಂದ ಆಗಿರಲಿ ಅಥವಾ ಗೋಡೌನ್ನಿಂದ ಆನ್ಲೈನ್ ಮೂಲಕ ಹೋಗಿ ಪಾರ್ಸಲ್ಗಳನ್ನ ಡೆಲಿವರಿ ಮಾಡ್ತಾ ಇದ್ದಾರೆ, ಅವರಿಗೆ ಗಿಗ್ ವರ್ಕರ್, ಗಿಗ್ ಎಕನಾಮಿ ಅಂತ ಹೇಳ್ತೀವಿ. ಕರ್ನಾಟಕ ರಾಜ್ಯದಲ್ಲಿ ಬಹುತೇಕ ಇವತ್ತು 5 ಲಕ್ಷಕ್ಕೂ ಜನ ಇದ್ದಾರೆ, ಹೆಚ್ಚು ಕಮ್ಮಿ ಇದ್ದಾರೆ. ಇಡೀ ಭಾರತ ದೇಶದಲ್ಲಿ ಪ್ರಪ್ರಥಮ ಬಾರಿಗೆ ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಇದ್ರ ಬಗ್ಗೆ ಹೇಳ್ಕೊಂಡಾಗ ಅವರು ಇದ್ರ ಬಗ್ಗೆ ಗಮನವನ್ನು ಸೆಳೆದ್ರು. ಅವ್ರ ಮುಖಾಂತರ ಅವ್ರ ನೇತೃತ್ವದಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ, ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಆಗಿರ್ತಕ್ಕಂಥ ಬಿಲ್ಲು ಭಾರತ ದೇಶದಲ್ಲಿ ಮಾದರಿ ಆಗಿರ್ತಕ್ಕಂಥ ಗಿಗ್ ಬಿಲ್ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಹೇಳ್ತಾ ಇದ್ದಾರೆ ರವಿ, ಸಿನಿ ಬಿಲ್ ಅಂತಂದ್ರೆ ಬರೇ ಸಿನಿಮಾ ರಿಲೇಟೆಡ್ ಇಂಡಸ್ಟ್ರಿ ಅಲ್ಲ. ಸಿನಿಮಾ ರಿಲೇಟೆಡ್ ಇಂಡಸ್ಟ್ರಿನಲ್ಲಿ ಬಹಳಷ್ಟು ಡ್ಯಾನ್ಸರ್ಸ್ ಇರ್ತಾರೆ, ಸೈಡ್ ಡ್ಯಾನ್ಸರ್ಸ್ ಇರ್ತಾರೆ, ಮೇಕಪ್ ಆರ್ಟಿಸ್ಟ್ಗಳು ಇರ್ತಾರೆ, ಸ್ಟಂಟ್ ಮ್ಯಾನ್ಗಳು ಇರ್ತಾರೆ, ಕ್ಯಾಮ್ರಾ ಮ್ಯಾನು, ಸ್ಪಾಟರ್ಸ್, ಇವ್ರ ಜೊತೆಗೆ ಪೌರಾಣಿಕ ನಾಟಕ ಮಾಡ್ತಕ್ಕಂಥವ್ರು, ಇವರೆಲ್ಲರೂ ಸೇರಿ ಲಕ್ಷಾಂತರ ಜನರು ಇವತ್ತು ಈ ಸಿನಿ ಬಿಲ್ನಲ್ಲಿ ಅವ್ರಿಗೆ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಟ್ರಾನ್ಸ್ಪೋರ್ಟ್ ಬಿಲ್. ಟ್ರಾನ್ಸ್ಪೋರ್ಟ್ ಬಿಲ್ ಅಂತಂದ್ರೆ ಏನು? ಯಾರು ಡ್ರೈವರ್ಗಳಿದ್ದಾರೆ, ಯಾರು ಕ್ಲೀನರ್ಗಳಿದ್ದಾರೆ, ಆಟೋ ರಿಕ್ಷಾ ಡ್ರೈವರ್ ಇರ್ಬೋದು, 407 ಇರ್ಬೋದು, ಕಮರ್ಷಿಯಲ್ ಡ್ರೈವರ್ ಇರ್ಬೋದು, ಬ್ಯಾಗ್ ಇರ್ತಕ್ಕಂಥ ಡ್ರೈವರ್ ಇರ್ಬೋದು, ಪಂಚರ್ ಆಗ್ತಕ್ಕಂಥ ಇರ್ಬೋದು, ಪಂಚರ್ ಆಗ್ತಕ್ಕಂಥ ಮಾಲೀಕ್ ಇರ್ಬೋದು, ಗ್ಯಾರೇಜ್ ಮಾಲೀಕ್ ಇರ್ಬೋದು, ಟೈರ್ ರಿಟ್ರೇಡಿಂಗ್ ಮಾಡ್ತಕ್ಕಂಥ ಇರ್ಬೋದು, ಬಾಡಿ ಬಿಲ್ಡಿಂಗ್ ಮಾಡೋರು ಇರ್ಬೋದು, ಪೇಂಟಿಂಗ್ ಮಾಡ್ತಕ್ಕಂಥದ್ದು ರಿಲೇಟೆಡ್ ಟು ಆಟೋಮೇಟಿವ್ ಇಂಡಸ್ಟ್ರಿ ಯಾರು ಇದ್ದಾರೆ ಅವರೆಲ್ಲರಿಗೆ ಸುಮಾರು 25 ಲಕ್ಷ ಜನಕ್ಕೆ ನಾವು ಸ್ಮಾರ್ಟ್ ಕಾರ್ಡ್ ಕೊಡ್ತಕ್ಕಂಥ ಕಾರ್ಯಕ್ರಮನ ಪ್ರಾರಂಭ ಮಾಡ್ತಾ ಇದ್ದೀವಿ. ತಮ್ಮ ಗಮನಕ್ಕೆ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಬಯಸ್ತೀನಿ. ಒಂದು ದಿನಕ್ಕೆ 480 ಆಕ್ಸಿಡೆಂಟ್ಗಳು ಆಗ್ತಾ ಇದಾವೆ. ಸುಮಾರು ಈ ದೇಶದಲ್ಲಿ 1,60,000 ಜನರು ವರ್ಷದಲ್ಲಿ ಕೇವಲ ರೋಡ್ ಆಕ್ಸಿಡೆಂಟ್ ನಲ್ಲಿ ಮರಣ ಹೊಂದ್ತಾರೆ. ನೀತಿ ಆಯೋಗ ರಿಪೋರ್ಟ್ ಪ್ರಕಾರ ನೋಡ್ತಾ ಇದ್ರೆ 18 ವರ್ಷದಿಂದ ಸುಮಾರು 45 ವರ್ಷ ಕೆಳಗಡೆ ಇರ್ತಕ್ಕಂಥವ್ರು ಶೇಕಡ 60ರಿಂದ 70% ಜನ ಇದ್ದಾರೆ. ನೇರವಾಗಿ ಸುಮಾರು 6 ಲಕ್ಷ ಜನಕ್ಕೆ ಅನಾನುಕೂಲ ಆಗಿದ್ರೆ, ಇಂಡೈರೆಕ್ಟ್ ಆಗಿ ಸುಮಾರು 18 ಲಕ್ಷ ಜನಕ್ಕೆ ಅನಾನುಕೂಲ ಆಗ್ತಕ್ಕಂಥದ್ದು ಈ ಒಂದು ಅಪಘಾತದಿಂದ ಆಗ್ತಾ ಇದೆ. ಯಾಕೆ ಹೇಳ್ತಾ ಇದ್ದೀನಿ ಮಾತು ಅಂತಂದ್ರೆ, this is denting round about 3% of GDP.
3% ಈ ದೇಶದ GDPಗೆ ಅನಾನುಕೂಲ ಆಗ್ತಕ್ಕಂಥದ್ದು ಸಾಧ್ಯತೆ ಇದೆ ಅಂತ ಹೇಳಿ ನೀತಿ ಆಯೋಗ ರಿಪೋರ್ಟ್ ಇದೆ. ಅದಕ್ಕೆ ನಿಮ್ಗೆ ಇರ್ತಕ್ಕಂಥ SP ಗಳಿಗೆ, DC ಗಳಿಗೆ ನಿಮ್ಮನ್ನ ಗಮನ ಸೆಳೆಯಲಿಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ನಿಮಗೆ ಸಲಹೆಯನ್ನು ಕೂಡ ಕೊಡ್ತೀನಿ. ನೀವು ಎವ್ರಿ KDP meeting ನಲ್ಲಿ ಎಷ್ಟು ಆಕ್ಸಿಡೆಂಟ್ಸ್ ಗಳು ಆಗ್ತಿದಾವೆ, ಯಾವ ರೋಡ್ ನಲ್ಲಿ ಆಗ್ತದೆ, ಎಲ್ಲಿ ಬ್ಲಾಕ್ ಸ್ಪಾಟ್ಸ್ ಗಳಿದಾವೆ, ಎಲ್ಲಿ ಆಕ್ಸಿಡೆಂಟ್ ಝೋನ್ಗಳಿದಾವೆ, ಅದ್ರ ಬಗ್ಗೆ ಗಮನ ಸೆಳಿಬೇಕು. ನಮ್ಮ ಟ್ರಾನ್ಸ್ಪೋರ್ಟ್ ಬೋರ್ಡ್ ಮಾಡ್ತಕ್ಕಂಥ ಉದ್ದೇಶ ಅದೇ ಇದೆ, ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು, ಜಾಸ್ತಿ ದೊಡ್ಡ ಪ್ರಮಾಣದಲ್ಲಿ ಜನರಿಗೆ ಜಾಗೃತ ಮಾಡಬೇಕು. Especially two wheeler bikers, helmet ಇಲ್ಲಾರಂಗೆ ಬಹಳಷ್ಟು ಯುವಕರು ಗಾಡಿಯನ್ನು ಓಡಿಸ್ತಾ ಇರ್ತಾರೆ, ಬೈಕ್ ಚಲಾಯಿಸ್ತಾರೆ. ಅದ್ರ ಬಗ್ಗೆ ತಾವು ಗಮನ ತಗೋಬೇಕು. ಪ್ರಪ್ರಥಮ ಬಾರಿಗೆ ಯಾವುದೇ ಕಾರ್ಯಕ್ರಮ ನಮ್ಮ ಕಾಂಗ್ರೆಸ್ ಸರ್ಕಾರ, ನಮ್ಮ ಸಿದ್ದರಾಮಯ್ಯ ಸರ್ಕಾರ ಮಾಡಿದಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ಇವೆಲ್ಲ ಕಾರ್ಯಕ್ರಮ ಜೊತೆಗೆ ನಮ್ಮ ಸರ್ಕಾರದ 5 ಕಾರ್ಯಕ್ರಮ. ನಮ್ಮ ಸರ್ಕಾರ ಬಂದು ಈಗ 2 ವರ್ಷ ಮುಗೀತು. ಸತತವಾಗಿ 5 ಗ್ಯಾರಂಟಿಗಳು, 5 ಕಾರ್ಯಕ್ರಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯ ಮಾಡಿದಂತ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ಹೆಣ್ಮಕ್ಳು ಸ್ವಲ್ಪ ಜೋರಾಗಿ ತಟ್ಬೇಕು ಚಪ್ಪಾಳೆ ನೀವು. 1 ಕೋಟಿ ಹೆಣ್ಮಕ್ಳು ಎಲ್ಲ ದೇವರು, ಗುಡಿ, ಗುಂಡಾರ, ಮಸ್ಜಿದ್, ಚರ್ಚ್ ಯಾವ್ದು ಬಿಟ್ಟಿಲ್ಲ ಕರ್ನಾಟಕದ ಎಲ್ಲ ಹೆಣ್ಮಕ್ಳು. ಸರಿ ಆಯ್ತಿಲ್ಲವಾ? ಸರಿ. ಸಿದ್ದರಾಮಯ್ಯನ ದೇವರು ಶಕ್ತಿ ಕೊಡ್ಲಿ ಅಂತೇಳಿ ಬೇಡ್ಕೋಬೇಕಂತ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊಳ್ತೀನಿ. ನೋಡ್ರಿ, 60,000 ಕೋಟಿ ಖರ್ಚು ಮಾಡ್ತೀವಿ. ಎಷ್ಟು ಮಾಡ್ತೀವಿ? ಒಂದು ವರ್ಷಕ್ಕೆ 60,000 ಕೋಟಿ ನಾವು ಖರ್ಚು ಮಾಡ್ತಾ ಇದೀವಿ. 5 ವರ್ಷಕ್ಕೆ ಎಷ್ಟಾಯ್ತು? ಎಷ್ಟಾಯ್ತು? ಒಂದು ವರ್ಷಕ್ಕೆ 60,000 ಕೋಟಿ, 5 ವರ್ಷಕ್ಕೆ 3 ಲಕ್ಷ ಕೋಟಿ ಕರ್ನಾಟಕ ಸರ್ಕಾರದ ಬೊಕ್ಕಸನಿಂದ ಬಡವರ ಮನೆಗೆ ಮುಟ್ಟತಕ್ಕಂಥ ಕೆಲಸ ಯಾವುದೇ ಸರ್ಕಾರ ಮಾಡಿದ್ರೆ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಈ ಸಂದರ್ಭ ಕೇಳಲಿಕ್ಕೆ. 2016ನೇ ಇಸ್ವಿನಲ್ಲಿ ಬಂದು ಈ ದೇಶಕ್ಕೆ ಒಂದು ದೊಡ್ಡ ಪ್ರಮಾಣವನ್ನು ಮಾಡಿದ್ರು. ಮುಜೆ ಕೇವಲ 50 ದಿನ ಕಾ ಮೌಲತ್ ದೇ ದೀಜಿಯೇ. ಯಾರು ಹೇಳಿದ್ರಿ ಈ ಮಾತು? ನನಗೆ ಕೇವಲ 50 ದಿನ ಕಾಲಾವಕಾಶ ಕೊಡಿ ಅಂತ ಹೇಳಿ ರಾತ್ರಿ ರಾತ್ರಿ 500 ರೂಪಾಯಿ 1000 ರೂಪಾಯಿ ನೋಟು, 15,41,000 ಕೋಟಿ ನೋಟು. ಪಟೇಲ್ ಸಾಹೇಬ್ರ, ಜಿ ಟಿ ಪಾಟೀಲ್ರ, 15,41,000 ಕೋಟಿ ನೋಟು 500 ರೂಪಾಯಿ 1000 ರೂಪಾಯಿ ರಾತ್ರಿ ರಾತ್ರಿ ರದ್ದು ಮಾಡಿದ್ರು. ಉದ್ದೇಶ 3 ಲಕ್ಷ ಕೋಟಿ ನೋಟು ಇದಕ್ಕೆ ಕಪ್ಪಣ ಇದೆ, ಇದನ್ನ ಸರಿ ಹಿಡಿತೀನಿ ಅಂತ ಹೇಳ್ತವ್ರು. ಆಗಿನ ಕಾಲದಾಗ ಊರ್ಜಿತ್ ಪಾಟೀಲ್ RBI governor ಇದ್ರು. ಇದು ನಾವ್ ಹೇಳಿದ್ದಲ್ಲ, ಕಾಂಗ್ರೆಸ್ನವ್ರು ಹೇಳಿದ್ದಲ್ಲ.
ರಾತ್ರೋರಾತ್ರಿ ಬಂದಾಯ್ತು. 50 ದಿನ ಕಾಲಾವಕಾಶ ಕೇಳಿದ್ರು. ಕಪ್ಪಣ ಇದೆ ಅಂತ ಹೇಳಿರ್ತಕ್ಕಂಥ ನರೇಂದ್ರ ಮೋದಿ ಸಾಹೇಬ್ರ ಸರ್ಕಾರ ಒಂದು ನೋಟನ್ನು ಪತ್ತೆ ಹಚ್ಚಲಿಲ್ಲ. ಎಲ್ಲ ದುಡ್ಡು ವಾಪಸ್ ಬ್ಯಾಂಕಿಗೆ ಹೋಯ್ತು. ಸಾಹುಕಾರ ದುಡ್ಡುಗಳು ಯಾರು ಕಪ್ಪಣ ಇತ್ತು ಅದೆಲ್ಲ ಬ್ಯಾಂಕಿಗೆ ಮರುಪಾವತಿಯಾಗಿ ಅವ್ರಿಗೆ ಅನುಕೂಲ ಆಯ್ತು. ಈ ದುಡ್ಡಿಗಾಗಿ ಸುಮಾರು 2000 ನೋಟಿಗೆ, ಹೊಸ ನೋಟಿಗೆ ಈ ದೇಶದಲ್ಲಿ 103 ಜನರು ಬಡವರು ಜೀವವನ್ನು ಕಳ್ಕೊಂಡ್ರು. ಆದ್ರೆ ಒಬ್ಬ ಈ ದೇಶದಲ್ಲಿ ಸಾಹುಕಾರ ಜೀವ ಕಳ್ಕೊಳ್ಳಿಲ್ಲ. ಇದನ್ನ ಬಹಳ ಹತ್ರದಿಂದ ನೀವು ಗಮನಿಸಬೇಕಂತ ತಮ್ಮಲ್ಲಿ ಕಳಕಳಿ ಮನವಿಯನ್ನು ಮಾಡಿ. 5 ರೂಪಾಯಿ ನೋಟು ಫೇಕ್ ಕರೆನ್ಸಿ ಇತ್ತು. ಇವತ್ತಿಗೆ 1,14,000 ಕೋಟಿ ನೋಟು ಕಪ್ಪಣ ಇದೆ, ಫೇಕ್ ಕರೆನ್ಸಿ ಇದೆ ಅಂತ ಹೇಳಿರ್ತಕ್ಕಂಥದ್ದು ನಾವಲ್ಲ, RBI. ಎರಡನೇದು, 2000 ರೂಪಾಯಿ ನೋಟು ಯಾವ್ದೋ ಪ್ರಾರಂಭದಲ್ಲಿ ಫೇಕ್ ಕರೆನ್ಸಿ ಇರಲಿಲ್ಲ. ಇವತ್ತು 26,000 ಕೋಟಿಯಷ್ಟು 2000 ರೂಪಾಯಿ ನೋಟು ಫೇಕ್ ಕರೆನ್ಸಿ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಬಿಜೆಪಿ ಎಲ್ಲಿ ಮಾತನಾಡಂಗಿಲ್ಲ. ಮಾಧ್ಯಮ ಸ್ನೇಹಿತರು ಕೇಳ್ತೀನಿ, ಏನು ಡಿಮಾನಿಟೈಸೇಷನ್ ಮಾಡಿದಾಗ ಈ ದೇಶದಲ್ಲಿ ಕ್ರಾಂತಿ ಆಗ್ಬಿಟ್ಟಿದೆ, ಭಯೋತ್ಪಾದನೆ ನಿಂತು ಬಿಡ್ತದೆ, ಕಪ್ಪಣ ಮುಗಿದು ಬಿಡ್ತದೆ, ಕರಪ್ಷನ್ ಮುಗೀತದೆ ಅಂತ ಹೇಳಿರ್ತಕ್ಕಂಥ ಬಿಜೆಪಿ ಅವರು ಇವತ್ತು ಅದ್ರ ಬಗ್ಗೆ ಒಂದು ಮಾತು ಮಾತನಾಡ್ತಿಲ್ಲ. ಅಷ್ಟೆಲ್ಲ ಬಿಡ್ರಿ, ಹೋಗ್ಲಿ, ದುಡ್ಡೆಲ್ಲ ಇರ್ಲಿ, 1 ರೂಪಾಯಿ ಬಡ್ಡಿ ಕಮ್ಮಿ ಕೂಡ ಸಾಲ ಸಿಗ್ಲಿಲ್ಲ. 16.5 ಸುಮಾರು 15 ಲಕ್ಷ ಕೋಟಿ ನೋಟು ವಾಪಸ್ ಹೋಯ್ತು. ರೈತರಿಗೆ 1 ರೂಪಾಯಿ ಸಾಲ ಮನ್ನಾನೂ ಆಗಿಲ್ಲ, ಬಡ್ಡಿನೂ ಕಮ್ಮಿ ಆಗಿಲ್ಲ. ಆದ್ರೆ ಉದ್ಯಮಿದಾರರು ಈ ದೇಶದಲ್ಲಿ 14% ಇರ್ತಕ್ಕಂಥವ್ರಿಗೆ 12%, 12% ಇರ್ತಕ್ಕಂಥವ್ರಿಗೆ 10% ಕಮ್ಮಿ ಮಾಡಿದ್ರು. ಈಗ ತಾನೇ ಮೊನ್ನೆ ವರದಿ ಕೊಟ್ಟಿದ್ರೆ ಕೇಂದ್ರ ಸರ್ಕಾರ 16.5 ಲಕ್ಷ ಕೋಟಿ ವೇ ಆಫ್ ಮಾಡಿದ್ದಾರೆ. ಕೇಂದ್ರದಲ್ಲಿ UPA ಸರ್ಕಾರ, ಮನಮೋಹನ್ ಸಿಂಗ್ ಸಾಹೇಬ್ ಸರ್ಕಾರ 73,000 ಕೋಟಿ ರೈತರ ಸಾಲ ಮನ್ನಾ ಮಾಡಿದ್ರೆ, ಸಿದ್ದರಾಮಯ್ಯ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ 2013ರಿಂದ 2018ವರೆಗೆ 8,500 ಕೋಟಿ ಸಾಲ ಮನ್ನಾ ಮಾಡಿದ್ವಿ ನಾವು. ಇವತ್ತು ಬಿಜೆಪಿ ಅವರು ರೈತರ ಸಾಲ ಮನ್ನಾ ಬಗ್ಗೆನೂ ಮಾತನಾಡ್ತಿಲ್ಲ. ಎಲ್ಲರಿಗಿಂತ ಮಜಾ ಕೇಳಿ, ಕಳೆದ 10 ವರ್ಷದಲ್ಲಿ 1,77,000 ರೈತರು ಸೂಸೈಡ್ ಮಾಡ್ಕೊಂಡಿದ್ದಾರೆ. 1,04,000 ಮಕ್ಕಳು ಎಂಪ್ಲಾಯ್ಮೆಂಟ್ ಇಲ್ಲ ಅಂತೇಳಿ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಎಲ್ಲಿ ಚರ್ಚೆನೇ ಆಗೋದಿಲ್ಲ. ಅದಕ್ಕೆ ಇವತ್ತು ನಾವು ಸೇರಿರ್ತಕ್ಕಂಥ ಉದ್ದೇಶ, ಈ ಅಸಂಘಟಿತ ಕಾರ್ಮಿಕರು ಏನಿದ್ದಾರೆ ಇವರು ವಿಶೇಷವಾಗಿ ಬಡವರಿಗೆ ಅನುಕೂಲ ಆಗ್ಬೇಕಂತ ಹೇಳಿ ನಾವು ಕಾರ್ಯಕ್ರಮಗಳನ್ನ ಮಾಡಿದೀವಿ. ಕೊನೆಯದಾಗಿ ಇವರು ಯಾರಿಗೆಷ್ಟು ಹಾಕ್ಬೇಕು, ಯಾರಿಗೆಷ್ಟು ಹಾಕ್ಬಾರ್ದು ಅಂತ ಹೇಳಿ ಎಲ್ಲಿವರೆಗೆ ಹಾಕಿದ್ದಾರೆ GST ಅಂತಂದ್ರೆ ಪೌಡರು, ಕುಂಕುಮ, ಅರ್ಶಿನ ಪುಡಿ, ನಿಮ್ಮ ಆಮೇಲೆ ಕರ್ಪೂರ, ಉದ್ದನ ಕಡ್ಡಿ, ಟಿಕ್ಲಿ, ನೀವು ಸುಡುಗಾಡಿಗೆ ಹೋಗಿ ತೆಂಗಿನಕಾಯಿ ಹೊಡೆದ್ರು ಕೂಡ ನೀವು GST ಕಟ್ಟಬೇಕು.
ರೈತರು, ಕೂಲಿ ಕಾರ್ಮಿಕರು, ಬಡವರು, ಒಂದು ಅಕೌಂಟ್ ಇಲ್ಲ, ಒಂದು ವ್ಯವಹಾರ ಇಲ್ಲ, ಆದ್ರೆ GST ಇವ್ರು ಕಟ್ಟಬೇಕು. ಈ ದೇಶದ ವ್ಯವಸ್ಥೆಯಲ್ಲಿ ಇವತ್ತು ಹೇಳಕ್ಕೆ ಮುಜುಗರ ಇದೆ, ನಾಚಿಕೆ ಇದೆ. 1% ಈ ದೇಶದಲ್ಲಿರ್ತಕ್ಕಂಥ ಜನರು 50% ಆಸ್ತಿ ಅವ್ರ ಕೈಲಿದೆ. ಎಷ್ಟು? 1% ಅಷ್ಟು ಜನರು. ಇಂಥ ಪ್ರಶ್ನೆಗಳನ್ನ ಪ್ರಮುಖವಾಗಿ ಕೇಳ್ತಕ್ಕಂಥದ್ದು ಆಗ್ಬೇಕು ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಇವತ್ತು ಈ ದೇಶದ ಸ್ಥಿತಿ ಬಹಳ ಏನ್ ದೊಡ್ಡ ಚೆನ್ನಾಗಿಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಈ ಮಾತು ಅಂತಂದ್ರೆ, 1945 ಇಸ್ವಿಯಿಂದ 2014 ಇಸ್ವಿವರೆಗೆ ಈ ದೇಶದ ಸಾಲ 55 ಲಕ್ಷ ಕೋಟಿ. 13 ಪ್ರಧಾನಮಂತ್ರಿಗಳು ಬಂದು ಹೋದ್ರು. ಇವತ್ತು 2014 ಇಸ್ವಿಯಿಂದ 2025 ಇಸ್ವಿ ಬಂದಿದ್ದೇವೆ. ಈ ದೇಶದಲ್ಲಿ 225 ಲಕ್ಷ ಕೋಟಿ ಸಾಲ ಇದೆ. ಇದ್ರ ಬಗ್ಗೆ ಎಲ್ಲಿ ಚರ್ಚೆನೇ ಇಲ್ಲ. 29,000ಕ್ಕೆ ಒಂದು ತೊಲೆ ಬಂಗಾರ ಸಿಗ್ತಾ ಇತ್ತು, ಇವತ್ತು 1 ಲಕ್ಷಕ್ಕೆ ಹೋಗೈತಿ. 54, 56 ರೂಪಾಯಿಗೆ ಒಂದು ಡಾಲರ್ ಸಿಗ್ತಾ ಇತ್ತು, ಇವತ್ತು 90 ರೂಪಾಯಿಗೆ ಹೋಗೈತಿ. ಇಂಥ ಹಲವಾರು ಚರ್ಚೆ ಮಾತನಾಡಬಹುದು, ಆದ್ರೆ ಈ ವೇದಿಕೆ ಸರಿಯಲ್ಲ. ಸಜ್ಜ ಮುಖ್ಯಮಂತ್ರಿಯವರ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿರ್ತಕ್ಕಂಥ ಸರ್ಕಾರ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ಅಸಂಘಟಿತ ಕಾರ್ಮಿಕರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಈ ಕಾರ್ಯಕ್ರಮವನ್ನು ಮಾಡಿರುತ್ತೆ ಬಂಧುಗಳೇ. ಇವತ್ತು ಪತ್ರಿಕಾ ಮಾಧ್ಯಮದಲ್ಲಿದ್ದಾರೆ, ದಯವಿಟ್ಟು you can quote 20 point programs. ಉಳವನೆ ಒಡೆಯಂತ ಕಾರ್ಯಕ್ರಮ ಮಾಡಿ ಭಾರತ ದೇಶದಲ್ಲಿ ಎಲ್ಲ ಬಡವರಿಗೆ ಅಲ್ಪ ಸ್ವಲ್ಪ ಭೂಮಿ ಸಿಕ್ಕಿದ್ರೆ ಅದು ಇಂದಿರಾ ಗಾಂಧಿ ಮಾಡಿರ್ತಕ್ಕಂಥದ್ದು. ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿದ್ವಿ, ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿದ್ವಿ. RTI ನಮ್ದೆ, ರೈಟ್ ಟು ಎಜುಕೇಶನ್ ನಮ್ದೆ, ರೈಟ್ ಟು ಇನ್ಫಾರ್ಮೇಶನ್ ನಮ್ದೆ, ನರೇಗಾ ನಮ್ದೆ, ಆಶಾ ನಮ್ದೆ, ಫುಡ್ ಸೆಕ್ಯೂರಿಟಿ ಬಿಲ್ಲು ನಮ್ದೆ, ಅಂಗನವಾಡಿಗಳು ನಮ್ದೆ, ಎಲ್ಲರಿಗಿಂತ ಹೆಚ್ಚಾಗಿ widow pension, old age pension, ಅಂಗವಿಕಲ ಮಾಶಾಸನಗಳು, ಇವೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇದು ದುರ್ಬಲ ಇರ್ತಕ್ಕಂಥ, ನಿರ್ಗತಿ ಇರ್ತಕ್ಕಂಥ ಬಡವರಿಗೆ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮಗಳು ಇದು. ಮನ್ರೇಗಾದಲ್ಲಿ ಸುಮಾರು 26 ಕೋಟಿ, 26 ಕೋಟಿ ಲೇಬರ್ಸ್ಗಳು ಮನ್ರೇಗಾದಲ್ಲಿ ಕೆಲಸ ಮಾಡ್ತಿದ್ದಾರೆ ಬಂಧುಗಳೇ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವೆಲ್ಲ ಸಮರ್ಪಕವಾಗಿ ನೀವು ನೋಡ್ತಾ ಇದ್ರೆ ನಮ್ಮ 5 ಗ್ಯಾರಂಟಿಗಳು, ಇಂದ್ರಮ್ಮನ ಕಾಲದಲ್ಲಿ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಸಮರ್ಪಕವಾಗಿ ತಾವು ಯೋಚನೆ ಮಾಡಿ ನೋಡಿದ್ರೆ ಪ್ರತಿಯೊಂದು ಮನೆಗೂ ಇವತ್ತು ಸುಮಾರು 7ರಿಂದ 8 ಸಾವಿರ ರೂಪಾಯಿ ಮುಟ್ತಕ್ಕಂಥ ಕೆಲಸ ಯಾವುದೇ ಪಕ್ಷ ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾಡಿರ್ ತಮ್ಮ ಗಮನಕ್ಕಿರಲಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. If they are able to give 50 paise on diesel and petrol, ನಮಗೆ 1800 ಕೋಟಿಯಿಂದ 2000ವರೆಗೆ ದುಡ್ಡು ಕಲೆಕ್ಟ್ ಆಗುತ್ತೆ. ಆ 1800 ಕೋಟಿ 2000 ದುಡ್ಡು ಕಲೆಕ್ಟ್ ಆಗ್ತಕ್ಕಂಥ ನಂಬಿಕೆ ನನಗಿದೆ. ಮುಂದೆ ಮುಖ್ಯಮಂತ್ರಿ ಒಪ್ತಾರಂತ ಕೂಡ ನಂಬಿಕೆ ಇದೆ. ಅದು ಬಂದಾದ ನಂತರ ಈ ಅನ್ಆರ್ಗನೈಸ್ ಬೋರ್ಡ್ ಇರ್ತಕ್ಕಂಥ ಸಾವಿರಾರು ಲಕ್ಷಾಂತರ ಸಂಖ್ಯೆ ಇರ್ತಕ್ಕಂಥ ಪ್ರತಿಯೊಬ್ಬ ಬಡವರಿಗೆ ಇವತ್ತು ಪ್ರಾರಂಭಿಕವಾಗಿ ನಿಮಗೆ ಸಣ್ಣ ದುಡ್ಡು ಇರ್ಬೋದು ಅನಿಸ್ತಾ ಇರ್ಬೋದು, ಏನು 1 ಲಕ್ಷ ರೂಪಾಯಿ ಏನು ಉಪಯೋಗ ಅಂತ ಹೇಳಿ ಪ್ರಮಾಣ ಮಾಡಿ ಹೇಳ್ತೇನೆ, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನೀವು ಸಂತೋಷ ಅನಿಸ್ತೀರಿ. ಯಾಕಂದ್ರೆ ಕಾರ್ಯಕ್ರಮ ದೊಡ್ಡ ಪ್ರಮಾಣದಲ್ಲಿ ಜನರಿಗೆ ಅನುಕೂಲ ಆಗತಕ್ಕಂಥ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ನಿಮ್ಮ ಸಲಹೆಗಳು, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ನಾವ್ ಯಾರು ರಾಜಕಾರಣದಲ್ಲಿ ಪರ್ಮನೆಂಟ್ ಇಲ್ಲ. ಆಮೇಲೆ ದಯಮಾಡಿ ಕೇಳ್ಕೊಳ್ಳಿ, ಯಾವ ಸರ್ಕಾರದಿಂದ ಲಾಭ ಆಗಿದೆ, ಯಾವ ಸರ್ಕಾರದ ಕಾರ್ಯಕ್ರಮಗಳಿಂದ ನಮಗೆ ಬಡವರು ಅನುಕೂಲ ಆಗಿದೆ ಅಂತ ಹೇಳಿ ನೀವು ಬಹಳ ಹತ್ತಿರದಿಂದ ಯೋಚನೆ ಮಾಡ್ಬೇಕಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೀನಿ. ಅದಕ್ಕೆ ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ನಾವೆಲ್ಲರೂ ಹಿಂದೂ, ಮುಸ್ಲಿಂ, ಕ್ರಿಸ್ತ, ಇಸಾಯಿ ನಾವೆಲ್ಲ ಒಂದೇ ತಾಯಿಯಾಗಿ ಮಕ್ಕಳಾಗಿ ಬದುಕ್ತಕ್ಕಂಥದ್ದು ಈ ದೇಶದ ಸಂಸ್ಕೃತಿನ, ಐಕ್ಯತೆನ ತಾವೆಲ್ಲ ಕಾಪಾಡ್ಕೊಳ್ಬೇಕಂತ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊಳ್ಳಿ. 6 ಕೋಟಿ ಜನಸಂಖ್ಯೆಗೆ ಕರ್ನಾಟಕ ರಾಜ್ಯದಲ್ಲಿ ಅವ್ರಿಗೆ ನೋಡ್ಕೊಳ್ತಕ್ಕಂಥ ಕೆಲಸ ನಮ್ಮ ಇಲಾಖೆ ಮಾಡ್ತಾ ಇದೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೀನಿ.
ಬಾಗಿಲ ದೊರಗ ಕುಂತರ ಸಾಕ. ಸ್ವರ್ಗದ ಸುಖವು ನನ್ನ ತವರಾಗ ತಾಯಿಯ.